ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಕನ್ನಡತಿ ನಯನ. ಇವತ್ತು ನಾನು ಹೇಳೋಕ್ಕೆ ಹೊರಟಿರೋ ವಿಷಯ ಏನಂದರೆ, ಯಾರೆಲ್ಲ ತುಂಬ ದಪ್ಪ ಇದ್ದೀರಾ, ಬೊಜ್ಜು ಜಾಸ್ತಿ ಇದೆ, ಬೊಜ್ಜು ಕರಗಿಸಬೇಕು, ಸ್ಲಿಮ್ ಆಗಿ ಕಾಣಬೇಕು ಅಂಥವರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಇದರಲ್ಲಿ ನಿಮಗೆ ಸ್ಲಿಮ್ ಆಗಲಿಕ್ಕೆ ಟಿಪ್ಸ್ ಮತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿನೂ ಕೂಡ ಹೇಳ್ತೀನಿ. ಮೂವತ್ತು ದಿನ ನಾನು ಹೇಳಿರೋ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಬೊಜ್ಜು ಕಡಿಮೆ ಆಗುತ್ತೆ, ತುಂಬ ಆ್ಯಕ್ಟಿವ್ ಆಗಿ, ಸ್ಲಿಮ್ ಆಗಿ, ಕಾನ್ಫಿಡೆಂಟಾಗಿ ಕೂಡ ಕಾಣಿಸ್ತೀರ. ನಾನು ಈ ಟಿಪ್ಸ್ ಹೇಳೋಕ್ಕೂ ಮುಂಚೆ ಬ್ರೇಕ್ಫಾಸ್ಟ್ ರೆಸಿಪಿನ ಹೇಳ್ತೀನಿ, ಅದರಿಂದ ನೀವು ಸ್ಕಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನಾನು ಹೇಳೋಕ್ಕೆ ಹೊರಟಿರೋ ಬ್ರೇಕ್ಫಾಸ್ಟ್ ಬಂದು ಓಟ್ಸ್. ಎಸ್, ಓಟ್ಸ್. ಸಾಮಾನ್ಯವಾಗಿ ಎಲ್ಲರೂ ಓಟ್ಸ್ನ ರೆಡಿ ಮಾಡಿ ತಿಂದೇ ಇರ್ತೀರ, ಆದರೆ ನಾನು ಹೇಳೋ ವಿಧಾನದಲ್ಲಿ ಓಟ್ಸ್ ಪ್ರಿಪೇರ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಓಟ್ಸ್ನ ರಾತ್ರಿಯ ವೇಳೆ ಒಂದು ಸ್ಮಾಲ್ ಕಪ್ ಹಾಲಿನಲ್ಲಿ ನೆನೆಸಿಟ್ಟುಕೊಳ್ಳಿ. ಇಲ್ಲಿ ನಾನು ನಿನ್ನೆ ರಾತ್ರಿ ಓಟ್ಸ್ನ ಹಾಲಿನಲ್ಲಿ ನೆನೆಸಿಟ್ಟುಕೊಂಡಿದ್ದೇನೆ. ಇದಕ್ಕೆ ಸೇರಿಸಬೇಕಾದ ಹೆಲ್ತಿ ಡೇಟ್ಸ್ಗಳು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಗೂ ಕುಂಬಳಕಾಯ ಬೀಜಗಳು. ನಿಮಗೆ ಪಂಪ್ಕಿನ್ ಸೀಡ್ಸ್ ಎಲ್ಲ ಕಡೆ ಸಿಗತ್ತೆ. ಸೊ ನೀವು ಅದನ್ನ ಬೈ ಮಾಡಿ ಅದನ್ನ ನೀವು ಚೆನ್ನಾಗಿ ಹುರಿದಿಟ್ಟುಕೊಳ್ಬೇಕು. ಅದೇ ರೀತಿ ಪುಡಿ ಮಾಡಿದ ಗೋಡಂಬಿ, ಬಾದಾಮಿ ಅನ್ನು ಕ್ರಿಸ್ಪಿ ಆಗೋವರೆಗೆ ಹುರಿದುಕೊಳ್ಳಿ. ನಂತರ ಒಂದು ಚಮಚ ತುಪ್ಪದೊಂದಿಗೆ ದ್ರಾಕ್ಷಿಯನ್ನು ಹುರಿದುಕೊಂಡು ಅದನ್ನು ನೆನೆಸಿಟ್ಟ ಹಾಲಿನ ಓಟ್ಸ್ನೊಂದಿಗೆ ಬೆರೆಸಿ ನಂತರ ಅರ್ಧ ಕಪ್ ನೀರನ್ನು ಹಾಕಿ ಎಂಟರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ. ಯಾವುದೇ ಕಾರಣಕ್ಕೂ ಸಕ್ಕರೆಯನ್ನು ಬೆರೆಸಬೇಡಿ. ಚೆನ್ನಾಗಿ ಕುದ್ದ ನಂತರ ಹುರಿದಿಟ್ಟ ಡ್ರೈ ಫ್ರೂಟ್ಸನ್ನು ಮಿಶ್ರಣ ಮಾಡಿ ಸ್ವಲ್ಪ ಸಮಯಗಳ ಕಾಲ ಕುದಿಸಿ. ಇದು ಕುದ್ದ ನಂತರ ಒಂದು ಪ್ಲೇಟ್ನಲ್ಲಿ ಹಾಕಿ ಇದರ ಮೇಲೆ ಜಾಗರಿ ಪೌಡರನ್ನು ಉದುರಿಸಿ ಸವಿಯಲು ಸಿದ್ಧ. ಇಲ್ಲಿ ನಾವು ಸಕ್ಕರೆಯ ಬದಲಾಗಿ ಜಾಗರಿ ಪೌಡರ್ ಅಂದರೆ ಬೆಲ್ಲದ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದರಿಂದ ಓಟ್ಸ್ ತುಂಬ ಸಿಹಿಯಾಗೂ ಇರುತ್ತೆ ಹಾಗೂ ಟೇಸ್ಟಿಯಾಗೂ ಇರುತ್ತೆ. ನೀವು ಬೆಳಗ್ಗೆ ಎದ್ದ ನಂತರ ಒಂದು ಗ್ಲಾಸ್ ಬಿಸಿನೀರು ಅಥವಾ ಗ್ರೀನ್ ಟೀ ಅಭ್ಯಾಸ ಇದ್ದರೆ ಗ್ರೀನ್ ಟೀಯನ್ನು ಕುಡೀರಿ, ಇಲ್ಲ ಅಂದರೆ ಬಿಸಿನೀರನ್ನು ಕುಡಿಬೋದು. ನಂತರ ನೀವು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಎಕ್ಸಸೈಸ್ ಮಾಡೋದು, ಇಲ್ಲ ಯೋಗ ಮಾಡೋದು, ಇಲ್ಲ just meditation or body stretching, ಇದು ಈ ಥರ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿ ನೀವು ಓಟ್ಸನ್ನು ಸೇವಿಸಿ. ಓಟ್ಸ್ ತಿಂದಮೇಲೂ ನಿಮಗೆ ಹಸಿವೆ ಏನಾದರೂ ಆಗ್ತಾಯಿದ್ದರೆ ಸ್ವಲ್ಪ ಒಂದು ಅರ್ಧ ಗಂಟೆ ಇಲ್ಲ ಒಂದು ಗಂಟೆ ಗ್ಯಾಪ್ ಕೊಟ್ಟು ಹಣ್ಣುಗಳನ್ನು ತಿನ್ನಿ. ಲೈಕ್ ಸೇಬು ಹಣ್ಣಾಗಿರ್ಬೋದು, ಬನಾನ ಆಗಿರ್ಬೋದು, ಈ ಥರ ಹಣ್ಣುಗಳನ್ನು ಸಣ್ಣ ಸಣ್ಣದಾಗಿ ಚಾಪ್ಸ್ ಮಾಡಿಕೊಂಡು ನೀವು ತಿನ್ಬೋದು. ಸೊ ನೀವು ಈ ಥರ ಬ್ರೇಕ್ಫಾಸ್ಟ್ನ ಬ್ರೇಕ್ಫಾಸ್ಟ್ ರೋಟೀನ್ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ವೇಟ್ ಬೇಗನೆ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು.
ಹೇಗೆ ನೀವು ಹೆಲ್ದಿ ಬ್ರೇಕ್ಫಾಸ್ಟ್ನ ಫಾಲೋ ಮಾಡ್ತೀರಾ, ಅದೇ ರೀತಿ ಹೆಲ್ದಿ ಲಂಚ್ ರೊಟೀನ್ ಹಾಗೂ ಡಿನ್ನರ್ ರೊಟೀನ್ ಕೂಡ ನೀವು ಫಾಲೋ ಮಾಡಿದರೆ ಆದಷ್ಟು ಬೇಗ ನಿಮಗೆ ಬೊಜ್ಜು ಕಡಿಮೆ ಆಗುತ್ತೆ. ಸೊ ನಿಮಗೆ ಇದೇ ರೀತಿ ಹೆಲ್ದಿ ಡಿನ್ನರ್ ಮತ್ತು ಲಂಚ್ ರೊಟೀನ್ ಬೇಕಂತ ಅಂದರೆ, ಏನಾದರೂ ಟಿಪ್ಸ್ ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಆದಷ್ಟು ಬೇಗ ಇನ್ಫಾರ್ಮೇಷನ್ ಕೊಡ್ತೀನಿ. ಈ ಥರ ಹೆಲ್ದಿ ಇನ್ಫಾರ್ಮೇಷನ್ಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.